ಸ್ನೇಹಿತರೆ ನಮಸ್ಕಾರ. Gruhalakshmi 7ನೇ ಕಂತಿನ ಹಣವನ್ನು ಇನ್ನೂ ತನಕ ಏಕೆ ಬಂದಿಲ್ಲ ಅಂತ ನಮಗೆ ನೀವು ಕೇಳ್ತಾ ಇದ್ದೀರಿ. ನೋಡಿ ಸ್ನೇಹಿತರೆ, 7ನೇ ಕಂತಿನ ಹಣವನ್ನು ಇನ್ನೂ ಕೆಲವರಿಗೆ ಬಂದಿದೆ, ಕೆಲವರಿಗೆ ಬಂದಿಲ್ಲ ಮತ್ತು ಯಾವಾಗ ಬರುತ್ತದೆ ಅಂತ ಪರ್ಫೆಕ್ಟ್ ಆಗಿ ನೀವು ಕೇಳ್ತೀರಿ. ಅದಕ್ಕೆ ನಾನು ನಿಮಗೆ ಈ ವಿಡಿಯೋದಲ್ಲಿ ತುಂಬಾ ನಿಮಗೆ ವಿಷಯವನ್ನು ಹೇಳುತ್ತಿದ್ದೇನೆ, ಕೇಳಿ. Gruhalaxmi ಹಣವನ್ನು ಒಬ್ಬರಿಗೆ ಬಂದಿದೆ, ಮತ್ತೊಬ್ಬರಿಗೆ ಬಂದಿಲ್ಲ ಅಂತ ಹೇಳ್ಬೋದು. ಅದೇ ರೀತಿಯಾಗಿಯೂ ಕೂಡ Gruhalaxmi ಹಣವನ್ನು ಏಕೆ ಬಂದಿಲ್ಲ ಮತ್ತು 3 ಬದಲಾವಣೆಗಳನ್ನು ಮಾಡಿದ್ದಾರೆ, ಅವು ಯಾವ್ಯಾವು ಅಂತ ನೀವು ತಿಳಿದುಕೊಳ್ಳಬೇಕು. ಇಲ್ಲಾಂದ್ರೆ ನಿಮಗೆ Gruhalaxmi ಹಣವನ್ನು ಮುಂದೆ ಒಂದು ಕಂತಿನ ಹಣವನ್ನು ಕೂಡ ಮುಂದೆ ಬರುವ ಚಾನ್ಸಸ್ ಕೂಡ ಇರುವುದಿಲ್ಲ ಅಂತ ಹೇಳ್ಬಹುದು. 3 ಅಪ್ಡೇಟ್ಗಳು ಯಾವುವು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಬನ್ನಿ ಗೆಳೆಯರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ ನೋಡಿ, Gruhalaxmi 7ನೇ ಕಂತಿನ ಹಣವನ್ನು ಕೆಲವು ಜಿಲ್ಲೆಗಳಿಗೆ ರಿಲೀಸ್ ಮಾಡಿದಾರಂತೆ ಮತ್ತು ಕೆಲವು ಜಿಲ್ಲೆಗಳಿಗೆ ಇನ್ನೂ ರಿಲೀಸ್ ಮಾಡಿಲ್ಲ. ಹೇಗೆ ಮಾಡಿಲ್ಲ ಅಂತ ಹೇಳುವುದಾದರೆ, Gruhalaxmi 7ನೇ ಕಂತಿನ ಹಣವನ್ನು ಕರ್ನಾಟಕದ 31 ಜಿಲ್ಲೆಗಳಿಗೆ ಒಂದೇ ಬಾರಿ ರಿಲೀಸ್ ಅನ್ನು ಮಾಡುವುದಿಲ್ಲ. ಅದಕ್ಕಾಗಿ ಒಂದಿಷ್ಟು ಜಿಲ್ಲೆಗಳಿಗೆ ಒಂದು ದಿನ, ಮತ್ತೊಂದು ಜಿಲ್ಲೆಗಳಿಗೆ ಮತ್ತೊಂದು ದಿನ ಹೀಗಾಗಿ ರಿಲೀಸ್ ಅನ್ನು ಮಾಡುತ್ತಾರೆ ದುಡ್ಡನ್ನು. ಅದಕ್ಕೆ ನಾಳೆ 6ನೇ ತಾರೀಕಿನಿಂದ 7, 8, 10ನೇ ತಾರೀಕಿನವರೆಗೆ ಕರ್ನಾಟಕದ 31 ಜಿಲ್ಲೆಗಳಿಗೆ Gruhalaxmi 7ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡುವ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ನಿಮಗೆ ಹೇಳಬೇಕಾದ್ರೆ Gruhalaxmi 7ನೇ ಕಂತಿನ ಹಣವನ್ನು ಅಪ್ಡೇಟ್ಗಳು ಯಾವುವು ಅಂತ ನಮಗೆ ಕೇಳ್ತಾ ಇದ್ದೀರಿ. ಇಂಥವರಿಗೆ Gruhalaxmi 7ನೇ ಕಂತಿನ ಹಣವನ್ನು ಇನ್ನು ಮುಂದೆ ಬರುವುದೇ ಇಲ್ಲ ಅಂತ ಹೇಳ್ಬೋದು. ಅವು ಯಾವುವು ಅಂತ ಹೇಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ನೋಡಿ, ಯಾರು ಶ್ರೀಮಂತರು ರೇಷನ್ ಕಾರ್ಡನ್ನು ಮಾಡಿಸಿದ್ದಾರಲ್ಲ ಅವರಿಗೆ ಇನ್ನು ಮುಂದೆ Gruhalaxmi ಹಣವನ್ನು ಬರುವುದಿಲ್ಲ. ಮತ್ತೊಂದು ಅಪ್ಡೇಟ್ ಏನೆಂದರೆ, ನೀವು Gruhalaxmi ಹಣವನ್ನು 1ನೇ ಕಂತಿನಿಂದ 7ನೇ ಕಂತಿನ ಹಣದವರೆಗೆ ಒಂದು ಕಂತನ್ನು ನೀವು ಪಡೆದುಕೊಂಡಿಲ್ಲ ಅಂದರೆ ನೀವು ಮತ್ತೊಮ್ಮೆ Gruhalakshmiಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಕೂಡ ಅರ್ಜಿಯನ್ನು ಆನ್ಲೈನ್ ಸೆಂಟರ್ನಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಮತ್ತು ಮೂರನೇ ಅಪ್ಡೇಟ್ ಏನೆಂದರೆ, ಇನ್ನು ಮುಂದೆ ನಾಳೆ 10ನೇ ತಾರೀಕಿನ ಒಳಗಡೆ, ಮಾರ್ಚ್ 10ನೇ ತಾರೀಕಿನ ಒಳಗಡೆ Gruhalaxmi 7ನೇ ಕಂತಿನ ಹಣವನ್ನು ಕರ್ನಾಟಕದ 31 ಜಿಲ್ಲೆಗಳಿಗೆ ರಿಲೀಸ್ ಮಾಡುವ ಪ್ರಕಾರ ಹೊಂದಿದ್ದು ಸರ್ಕಾರ ಸ್ನೇಹಿತರೆ, ಇದಿಷ್ಟು ಈ ದಿನದ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಗೆಳೆಯರೆ. ನಮಸ್ಕಾರ.